ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. Bigg boss ಮುಗಿಯೋದಕ್ಕೆ ಇನ್ನೇನು ಒಂದು ವಾರ ಬಾಕಿ ಇದೆ. ಮುಂದಿನ ಭಾನುವಾರ ಬರ್ತಾ ಇದ್ದಂತೆ ಸೀಸನ್ 11ಕ್ಕೆ ಅದ್ಧೂರಿ ತೆರೆ ಬೀಳಲಿದೆ. ಅಲ್ಲಿಗೆ Bigg boss ಸೀಸನ್ 11 ನೆನಪಾಗಿ ಉಳಿಯಲಿದೆ. ಆದರೆ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಹತ್ತಾರು ರೂಲ್ಸ್ ಬದಲಾದವು. ಕೆಲವು ಸ್ಪರ್ಧಿಗಳಿಗಾಗಿ ಬಿಗ್ ಬಾಸ್ನ ನಿಯಮವನ್ನೇ ಬದಲಿಸಿದ್ರು. ಒಂದೇ ರಾತ್ರಿ ಇಬ್ಬಿಬ್ಬರು ಸ್ಪರ್ಧಿಗಳು ಮನೆಗೆ ಹೋಗಿದ್ದಿದೆ. ಜಸ್ಟ್ ತಳ್ಳಿದ್ರು ಅನ್ನೋ ಕಾರಣಕ್ಕೆ ಎಲಿಮಿನೇಟ್ ಮಾಡಿದ್ರು. ಕೆಟ್ಟ ಪದ ಬೈದಿದ್ದಕ್ಕೂ ಮನೆಗೆ ಕಳಿಸಿದ್ದಿದೆ. ಆದರೆ ಒಂದೇಟು ಕೊಟ್ಟವರೇ ಮನೆಯಲ್ಲಿ ಆರಾಮಾಗಿದ್ದಾರೆ. ಕುತಂತ್ರದ ಆಟ ಆಡದವರು ಕೂಡ ಟಾಪ್ 5ಗೆ ಹೋಗೋ ಸೂಚನೆ ಕೊಡ್ತಿದ್ದಾರೆ. ಇದೆಲ್ಲದರ ಜೊತೆಗೆ ಇಡೀ 109 ದಿನ ಏನನ್ನೂ ಮಾಡದೆ ವಾವ್ ಅನ್ನೋ ಹಾಗೆ ಯಾವುದೇ ಒಂದು ಎಲಿಮೆಂಟನ್ನು ಕೊಡದೆ 15 ದಿನ ಅವ್ರ ಜೊತೆ, ಇನ್ 15 ದಿನ ಇವ್ರ ಜೊತೆ ಅಂತ ಆರಾಮಾಗಿ ಸೇಫ್ ಗೇಮ್ ಆಡ್ತಾ ಇದ್ದವರು ಕೂಡ ಫಿನಾಲೆಗೆ ಎಂಟ್ರಿ ಕೊಡೋ ಸಾಧ್ಯತೆ ದಟ್ಟವಾಗಿದೆ. ಆತ್ಮೀಯರೇ, ಇಷ್ಟು ವರ್ಷ ಟಾಪ್ 5 ಕಂಟೆಸ್ಟೆಂಟ್ಗಳನ್ನು ಮಾತ್ರ ಬಿಗ್ ಬಾಸ್ನ ಫಿನಾಲೆ ರೌಂಡ್ಗೆ ಕಳಿಸ್ತಾ ಇದ್ರು. ಈ ಐವರಲ್ಲಿ ಇಬ್ಬರು ಮಾತ್ರ ಕೊನೆ ಹಂತಕ್ಕೆ ಹೋಗಿ ನಿಲ್ತಿದ್ರು. ಆದರೆ ಈ ಬಾರಿಯ ರೂಲ್ಸ್ ಪಕ್ಕ ಬದಲಾಗೋ ಹಾಗೆ ಕಾಣ್ತಾ ಇದೆ. ಈ ಬಾರಿ ಟಾಪ್ 5 ಇಲ್ಲ, ಟಾಪ್ 6 ಆಗಿ ಬದಲಿಸ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಆ ಒಬ್ಬ ಸ್ಪರ್ಧಿಗಾಗಿ ಇಡೀ ಆಟದ ರೂಲ್ಸೇ ಬದಲಾಗಿದೆಯಾ ಅನ್ನೋ ಆರೋಪ ಸಹ ಕೇಳಿ ಬರ್ತಾ ಇದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಮುಗಿಯೋದಕ್ಕೆ ಇನ್ನೊಂದು ವಾರ ಬಾಕಿ ಇದ್ರೂ Bigg boss ಮನೆ ಇನ್ನೂ ತುಂಬಿ ತುಳುಕ್ತಾ ಇದೆ. ಯಾರು ಹೊರ ಹೋಗ್ತಾರೆ, ಯಾರು ಇರ್ತಾರೆ ಅನ್ನೋ ಕನ್ಫ್ಯೂಷನ್ ಮುಂದುವರಿತಾ ಇದೆ. ಇದಕ್ಕೆ ಕಾರಣ ಬಿಗ್ ಬಾಸೇ ಕೊಟ್ಟಿರೋ ಕೆಲವೊಂದು ಟರ್ನಿಂಗ್ ಟ್ವಿಸ್ಟ್ಗಳು. ಈ ಸೀಸನ್ನಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ನ ಕ್ಯಾನ್ಸಲ್ ಮಾಡಿದ್ರು. ಹಾಗೆ ನೋಡಿದ್ರೆ ಮಿಡ್ ನೈಟ್ ಎಲಿಮಿನೇಷನ್ ಮಾಡಲೇಬೇಕು ಅಂದಿದ್ರೆ ಈಸಿಯಾಗಿ ಮಾಡಬಹುದಿತ್ತು. ಎಲ್ರಿಗೂ ವೋಟಿಂಗ್ ಸಹ ನಡೆದಿತ್ತು. ಯಾರಿಗೆಷ್ಟು ವೋಟ್ ಬಿದ್ದಿದೆ ಅನ್ನೋದು ಗೊತ್ತಿತ್ತು. ಧನ್ರಾಜ್ ಮೋಸ ಮಾಡಿದ್ದನ್ನ ಜನ ನೋಡಿದ್ರು. ಹೀಗಾಗಿ ಈಸಿಯಾಗಿ ಮಿಡ್ ನೈಟ್ ಎಲಿಮಿನೇಷನ್ ಮಾಡಬಹುದಿತ್ತು. ಆದರೆ Bigg boss ತಲೆಯಲ್ಲಿ ಇದ್ದಿದ್ದೇ ಬೇರೆ. ನೋಡೋರ ಕ್ಯೂರಿಯಾಸಿಟಿ ಹೆಚ್ಚು ಮಾಡೋದಕ್ಕೆ ಇನ್ನೊಂದೆರಡು ದಿನ ಒಳ್ಳೆ TRPಗಾಗಿ ಒಳ್ಳೆ ಗಿಮಿಕ್ಕನ್ನೇ ಮಾಡಿದ್ರು. ಆದ್ರೆ ಈಗ ಇನ್ನೊಂದು ದೊಡ್ಡ ವಿಷಯ ಹೊರಬಿದ್ದಿದೆ. ಅದೇನಂದ್ರೆ ಈ ಬಾರಿ 5 ಅಲ್ಲ 6 ಮಂದಿ ಫಿನಾಲೆಗೆ ಹೋಗ್ತಾರೆ ಅಂತ. ಇಂತಹದ್ದೊಂದು ಸುದ್ದಿ ಜೋರಾಗಿ ಹರಿದಾಡೋದಕ್ಕೆ ಶುರುವಾಗಿದೆ. ಆತ್ಮೀಯರೇ, ಸದ್ಯ Bigg boss ಮನೆಯಲ್ಲಿ 8 ಜನರಿದ್ದಾರೆ. ಈ 8 ಜನರಲ್ಲಿ ಡಬಲ್ ಎಲಿಮಿನೇಷನ್ ಆಗೇ ಆಗುತ್ತೆ ಅಂತ ಬಿಗ್ ಬಾಸೇ ಹೇಳಿದೆ. ಈ ವಾರ ಡಬಲ್ ಎಲಿಮಿನೇಷನ್ ಅಂದ್ರೆ ಅಲ್ಲಿ ಉಳಿಯೋದು 6 ಮಂದಿ. ಆತ್ಮೀಯರೇ, ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಏನು ಡಬಲ್ ಎಲಿಮಿನೇಷನ್ ಇರಲಿಲ್ಲ. ಆತ್ಮೀಯರೇ, ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಏನು ಡಬಲ್ ಎಲಿಮಿನೇಷನ್ ಇರಲಿಲ್ಲ. ಈಗ ಏಕಾಏಕಿ ಡಬಲ್ ಎಲಿಮಿನೇಷನ್ ಅಂತಿದ್ದಾರೆ ಅಂದರೆ ಮಿಡ್ ವೀಕ್ನಲ್ಲಿ ಒಂದು ಎಲಿಮಿನೇಷನ್ನು, ವಾರದ ಕೊನೆಯಲ್ಲಿ ಇನ್ನೊಂದು ಎಲಿಮಿನೇಷನ್ ಮಾಡೋ ಪ್ಲ್ಯಾನ್ ಮಾಡ್ಕೊಂಡಿದ್ರು ಅನ್ಸುತ್ತೆ.
ಆದರೆ ಯಾವಾಗ ಮಿಡ್ ವೀಕ್ ಎಲಿಮಿನೇಷನ್ ಕ್ಯಾನ್ಸಲ್ ಆಯಿತು, ಒಂದೇ ಬಾರಿ ಡಬಲ್ ಎಲಿಮಿನೇಷನ್ ಮಾಡ್ತೀವಿ ಅಂತ ಸೂಚನೆ ನೀಡಿದ್ದಾರೆ. ಹಾಗೂ ನೋಡಿದ್ರೆ ಡಬಲ್ ಎಲಿಮಿನೇಷನ್ ಅಲ್ಲ, ತ್ರಿಬಲ್ ಎಲಿಮಿನೇಷನ್ ಆಗಬೇಕು. ಆದರೆ ಈ ಬಗ್ಗೆ Bigg boss ಸಣ್ಣದೊಂದು ಸುಳಿವನ್ನು ಕೊಟ್ಟಿಲ್ಲ. ಕೇವಲ ಡಬಲ್ ಎಲಿಮಿನೇಷನ್ ಮಾತ್ರ ಅಂತ ಹೇಳಿದ್ದಾರೆ. ಅಲ್ಲಿಗೆ ಈ ವಾರ ಮನೆಯಿಂದ ಹೊರ ಹೋಗೋದು ಮೂವರಲ್ಲ, ಇಬ್ರು ಅನ್ನೋದು ಕನ್ಫರ್ಮ್ ಆಯಿತು. ಆದರೆ ಆ ಇಬ್ಬರು ಸ್ಪರ್ಧಿಗಳು ಯಾರು? ಇಷ್ಟು ವರ್ಷ ಇಲ್ಲದ ಟಾಪ್ 5 ಕಂಟೆಸ್ಟೆಂಟ್ಗಳ ಪಟ್ಟಿ ಈ ಬಾರಿ ಯಾಕೆ ಬದಲಾಗಿದ್ದು? ಯಾವ ಸ್ಪರ್ಧೆಯನ್ನ ಉಳಿಸೋದಕ್ಕೆ ಈ ಟಾಪ್ 6 ರೂಲ್ಸ್ ತಂದ್ರು ಅನ್ನೋ ಅನುಮಾನ ಶುರುವಾಗಿದೆ. ಇದರ ಜೊತೆಗೆ ಒಂದಿಷ್ಟು ಹೆಸರು ಸಹ ತೇಲಿ ಬರೋದಕ್ಕೆ ಶುರುವಾಗಿದೆ. ಇಬ್ಬರು ಸ್ಪರ್ಧಿಗಳಿಗಾಗಿ ಇನ್ನಿಬ್ಬರು ಸ್ಪರ್ಧಿಗಳನ್ನ ಬಲಿ ಕೊಟ್ರ ಅನ್ನೋ ಅನುಮಾನ ಶುರುವಾಗಿದೆ. 109 ದಿನಗಳ ಕಾಲ ಸೇಫ್ ಝೋನ್ನಲ್ಲಿದ್ದವರು, ಒಂದೇ ಒಂದು ಟಾಸ್ಕ್ ಮಾಡಿದವರು ಕೂಡ ಈಸಿಯಾಗಿ ಫಿನಾಲೆಗೆ ಬರ್ತಾರೆ ಅಂತ ಎಲ್ಲರೂ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಆತ್ಮೀಯರೇ, Bigg boss ಮನೆಯಲ್ಲಿರೋ 8 ಜನರ ಪೈಕಿ 4 ಜನ ಟಾಪ್ 5ಗೆ ಹೋಗೋದು ಈಗಾಗಲೇ ಖಾಯಂ ಆಗಿದೆ. ಹನುಮಂತ, ತ್ರಿವಿಕ್ರಮ್, ರಜತ್ ಮತ್ತು ಭವ್ಯ ಈ ನಾಲ್ವರು ಟಾಪ್ 5ಗೆ ಹೋಗೇ ಹೋಗ್ತಾರೆ. ಇನ್ನುಳಿದಂತೆ ಯಾರು ಫಿನಾಲೆಗೆ ಹೋಗ್ತಾರೆ ಅನ್ನೋದೇ ಯಕ್ಷ ಪ್ರಶ್ನೆ. ಎಷ್ಟು ದಿನ ಇನ್ನೊಬ್ಬ ಸ್ಪರ್ಧಿ ಮಾತ್ರ ಇವರ ಜೊತೆಗೆ ಸೇರ್ಕೊಳ್ತಾರೆ ಅಂತ ನಾವೆಲ್ಲ ಅಂದ್ಕೊಂಡಿದ್ವಿ. ಆದ್ರೆ ಈಗ ಬರೀ ಡಬಲ್ ಎಲಿಮಿನೇಷನ್ ಅನ್ನೋದನ್ನ ಕೇಳಿದ್ಮೇಲೆ ಒಬ್ರಲ್ಲ ಇಬ್ರು ಅನ್ನೋದು ಕನ್ಫರ್ಮ್ ಆಗಿದೆ. ಹಾಗಾದ್ರೆ ಆ ಇಬ್ಬರು ಸ್ಪರ್ಧಿಗಳು ಯಾರು ಅಂದ್ರೆ ಬೇರೆ ಯಾರೂ ಅಲ್ಲ, ಉಗ್ರಂ ಮಂಜು ಮತ್ತು ಮೋಕ್ಷಿತಾ. ಮೋಕ್ಷಿತಾ ಹಾಗೂ ಮಂಜು ನಡುವೆ ಫಿನಾಲೆಗೆ ಹೋಗೋದಕ್ಕೆ ಸಿಕ್ಕಾಪಟ್ಟೆ ಟಫ್ ಇತ್ತು. ಮಂಜುಗೆ ಮೋಕ್ಷಿತಾರನ್ನ ಕಂಪೇರ್ ಮಾಡಿದ್ರೆ ಮಂಜುನೇ ಟೂ ಬೆಸ್ಟ್. ಎಲ್ಲದರಲ್ಲೂ ಮಂಜು ಭಾಗಿಯಾಗಿದ್ದಾರೆ. ಇಂಥ ಟಾಸ್ಕ್ನಲ್ಲಿ ಇರಲಿಲ್ಲ ಅಂತಿಲ್ಲ, ಇಂಥ ಆಕ್ಟಿವಿಟಿಯಲ್ಲಿ ಇರಲಿಲ್ಲ ಅಂತಿಲ್ಲ. ಎಲ್ಲೋ ಕಳೆದೊಂದು ತಿಂಗಳು ಗೌತಮಿ ಹಿಂದೆ ಸುತ್ತಾಡ್ತಾ ಕಳೆದು ಹೋದ್ರು ಅನ್ನೋದು ಬಿಟ್ರೆ ಮಂಜು ಎಲ್ಲೂ ಸೈಲೆಂಟ್ ಆಗಿಲ್ಲ. ಗೌತಮಿ ಮುಂದೆ ಬಾಯಿ ಮುಚ್ಕೊಂಡಿದ್ರು, ಉಳಿದವರ ಮುಂದೆ ಅಬ್ಬರಿಸಿದ್ದಾರೆ. ಅಷ್ಟೇ ಅಲ್ಲ, ಮೊದಲ 50 ದಿನ ಅತ್ಯುತ್ತಮವಾಗಿ ಪ್ರದರ್ಶನ ನೀಡಿದ್ದಾರೆ. ಹೀಗಾಗಿ ಮಂಜೂರನ್ನ ಫೈನಲ್ನಲ್ಲಿ ನೋಡಲೇಬೇಕು ಅಂತ ತುಂಬಾ ವೀಕ್ಷಕರು ಆಸೆ ಪಟ್ಟಿದ್ದಾರೆ. ಇನ್ನು ಮೋಕ್ಷಿತಾ ಬಗ್ಗೆ ಹೇಳಬೇಕು ಅಂದ್ರೆ, ಮೋಕ್ಷಿತಾ ತಮ್ಮದೇ ಆದ ಬೌಂಡ್ರಿಯಲ್ಲೇ ಇಷ್ಟು ದಿನ ಕಳೆದು ಬಿಟ್ರು. ಕಳೆದ 2-3 ವಾರದಿಂದ ಆಕ್ಟಿವ್ ಆಗಿರೋದು ಬಿಟ್ರೆ ಹಿಂದೆಲ್ಲ ಕಾಣಿಸ್ಕೊಂಡಿದ್ದೇ ಇಲ್ಲ. ಹೇಳ್ಕೊಳ್ಳೋವಂಥ ಒಂದೇ ಒಂದು ಪರ್ಫಾರ್ಮೆನ್ಸ್ ಕೂಡ ಮಾಡಿಲ್ಲ. ಹೀಗಾಗಿ ಮಂಜುನೇ ಸ್ವಲ್ಪ ಬೆಸ್ಟ್ ಅನ್ಸುತ್ತೆ. ಆದ್ರೆ ಏನ್ ಮಾಡೋದು, ಈ ಇಬ್ಬರು ಸ್ಪರ್ಧಿಗಳಲ್ಲಿ ಎದ್ದಿದ್ದ ಟಫ್ ಫೈಟ್ಗಾಗಿ ಇಬ್ಬರನ್ನು ಫೈನಲ್ಗೆ ಕಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿಗೆ ಗೌತಮಿ ಹಾಗೂ ಧನ್ರಾಜ್ ಹೊರ ಹೋಗೋದು ಖಾಯಂ ಆಗಿದೆ. ಆತ್ಮೀಯರೇ, ಮಂಜು ಹಾಗೂ ಗೌತಮಿಯಲ್ಲಿ ಯಾರು ಬೆಸ್ಟ್, ಯಾರು ಫೈನಲ್ಗೆ ಹೋಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.